ತರಗತಿಗಳಿಗೆ ಸುಸ್ವಾಗತ. ಇವತ್ತಿನ ಟಾಪಿಕ್, ಇವತ್ತಿನ ವಿಷಯ ಯಾವುದು ಅಂತಂದರೆ ಬ್ಲೈಂಡಿಂಗ್. ಅಂದರೆ ನೀವು ಕ್ಲಿನಿಕಲ್ ಟ್ರಯಲ್ಸ್, ಮಾನವನ ಮೇಲೆ ಔಷಧಗಳನ್ನು ಪ್ರಯೋಗ ಮಾಡಬೇಕಾದ್ರೆ ಅದನ್ನು ನಾವು ಕ್ಲಿನಿಕಲ್ ಟ್ರಯಲ್ಸ್ ಅಂತ ಕರಿತೀವಿ. ಈ ಕ್ಲಿನಿಕಲ್ ಟ್ರಯಲ್ಸ್ಗಳಲ್ಲಿ ಒಂದು ಬ್ಲೈಂಡಿಂಗ್ ಅಂತ ಒಂದು ಟೆಕ್ನಿಕ್ ಇರುತ್ತೆ. ಯಾವಾಗಪ್ಪ ಅಂತಂದರೆ, ನಾವು ಯಾವುದೇ ಒಂದು ರಿಸರ್ಚ್ ಮಾಡಬೇಕಾದ್ರೆ, ಕ್ಲಿನಿಕಲ್ ಟ್ರಯಲ್ಗಳು ಮಾಡಬೇಕಾದ್ರೆ ಮಿನಿಮಮ್ಮು ಎರಡು ಗ್ರೂಪ್ ಇರುತ್ತೆ. ಒಂದು ಗ್ರೂಪು ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಇರುತ್ತೆ, ಎರಡನೇ ಗ್ರೂಪು ಟೆಸ್ಟ್ ಗ್ರೂಪ್ ಇರುತ್ತೆ. ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಆದರೂ ಇರ್ಬೋದು, ಟೆಸ್ಟ್ ಆದರೂ ಇರ್ಬೋದು. ಅಕಸ್ಮಾತ್ ನಿಮಗೆ ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಇರಲಿಲ್ಲ ಅಂತ ಇಟ್ಕೊಳ್ಳಿ, ಆವಾಗ ನಾವು ಪ್ಲಾಸಿಬೋನ ಹಾಕ್ತೇವೆ, ಸರಿನಾ? ಪ್ಲಾಸಿಬೋ ಮತ್ತು ಟೆಸ್ಟ್ ಟ್ರೀಟ್ಮೆಂಟ್ ಇವೆರಡರ ಮಧ್ಯೆ ನಾವು ಕಂಪೇರ್ ಮಾಡ್ತೀವಿ. ಅವೆರಡರ ಮಧ್ಯೆ ಯಾವ ವ್ಯತ್ಯಾಸ ಇದೆ ಎಫಿಕಸಿ ಮತ್ತು ಸೇಫ್ಟಿನಲ್ಲಿ ಅಂತೇಳಿ ನಾವು ಅದ್ರ ಬಗ್ಗೆ ಟೆಸ್ಟ್ ಮಾಡ್ತೇವೆ. ಸೊ ಈ ಒಂದು ಪ್ರಕ್ರಿಯೆಗೆ ನಾವು ಕಂಟ್ರೋಲ್ಡ್ ಕ್ಲಿನಿಕಲ್ ಟ್ರಯಲ್ಸ್ ಅಂತ ಹೇಳ್ತೀವಿ. ಕಂಟ್ರೋಲ್ಡ್ ಕ್ಲಿನಿಕಲ್ ಟ್ರಯಲ್ಸ್ ಅಂದರೆ ಎರಡು ಗ್ರೂಪ್ ಇರುತ್ತೆ, ಒಂದರಲ್ಲಿ ಟೆಸ್ಟ್ ಇರುತ್ತೆ, ಇನ್ನೊಂದರಲ್ಲಿ ರೆಫರೆನ್ಸ್ ಇರುತ್ತೆ. ರೆಫರೆನ್ಸ್ ಅನ್ನೋದು ನಿಮಗೆ ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಆದರೂ ಆಗ್ಬೋದು, ಇಲ್ಲಾಂದರೆ ಪ್ಲಾಸಿಬೋ ಆದ್ರೂ ಆಗ್ಬೋದು. ರೆಫರೆನ್ಸ್ ಅಂದರೆ ಏನಿಲ್ಲ, ನಾವು ಯಾವುದಾದ್ರೂ ಒಂದು ಇಟ್ಕೊಂಡು ಅದರ ಮೇಲೆ ಅದನ್ನು ಕಂಪೇರ್ ಮಾಡೋದು, ಅದ್ರ ಜೊತೆಗೆ ನಾವು ಕಂಪೇರ್ ಮಾಡೋದು. ನಮ್ಮ ಹೊಸ ಟ್ರೀಟ್ಮೆಂಟು ಈ ಒಂದು ರೆಫರೆನ್ಸ್ ಏನಿದೆ ಅದಕ್ಕಿಂತ ಎಷ್ಟು ಚೆನ್ನಾಗಿದೆ, ಅದಕ್ಕಿಂತ ಎಷ್ಟು ಚೆನ್ನಾಗಿಲ್ಲ, ಅದಕ್ಕಿಂತ ಯಾವ ರೀತಿಯಲ್ಲಿ ಇದು ಬೆಟರ್ ಇದೆ, ಇದನ್ನು ನಾವು ಕನ್ಕ್ಲೂಷನಲ್ಲಿ ನಾವು ಹೇಳ್ತೇವೆ. ಹೀಗೆ ಮಾಡಬೇಕಾದ್ರೆ ನೀವು ಈ ಒಂದು ಏನು ಟ್ರಯಲ್ ಮಾಡಬೇಕಾದ್ರೆ ಈ ರೀತಿ ನಾವು ಕಂಪೇರ್ ಮಾಡಬೇಕಾದ್ರೆ ನಾವು ಒಂದು ಪ್ಲಾಸಿಬೋ ಅಂತ ಆದರೂ ಇಟ್ಕೊಳ್ತೀವಿ ಅಥವಾ ಸ್ಟ್ಯಾಂಡರ್ಡ್ ಆದರೂ ಅಂತ ಇಟ್ಕೊಳ್ತೀವಿ. ಈ ಸ್ಟ್ಯಾಂಡರ್ಡು ಮತ್ತು ಪ್ಲಾಸಿಬೋ ಈ ಟೆಸ್ಟ್ ಟ್ರೀಟ್ಮೆಂಟ್ಗೆ, ಟೆಸ್ಟ್ ಟ್ರೀಟ್ಮೆಂಟ್ ಯಾವ ಥರ ಕಾಣಿಸುತ್ತೆ, ಅದು ಒಂದು ಟ್ಯಾಬ್ಲೆಟ್ ಇರ್ಬೋದು ಅಥವಾ ಒಂದು ಕ್ಯಾಪ್ಸುಲ್ ಇರ್ಬೋದು ಅಥವಾ ಒಂದು ಸಿರಪ್ ಇರ್ಬೋದು. ಅದು ಮತ್ತು ಈ ಪ್ಲಾಸಿಬೋ ಅಥವಾ ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಎರಡೂ ಒಂದೇ ಥರ ಕಾಣಿಸ್ಬೇಕು, ಸರಿನಾ? ನೋಡಲಿಕ್ಕೆ ಕಲ್ಲರಿಂದ ಹಿಡಿದು ಟೇಸ್ಟಿಂದ ಹಿಡಿದು, ವಾಸನೆಯಿಂದ ಹಿಡಿದು, ಅದ್ರದ್ದು ಅಪಿಯರೆನ್ಸಿಂದ ಇರ್ಬೋದು, ಯಾವ ರೀತಿ ಅದು ಕಾಣಿಸುತ್ತೆ ಅಂತ ಇಟ್ಕೋಬೋದು. ಸೊ ಯಾವುದೇ ಒಂದು ಆ್ಯಂಗಲಿಂದ ನೋಡಿಕೊಂಡ್ರು ನಿಮಗೆ ಎರಡನ್ನೂ ಜೊತೆಗೆ ಹಿಡ್ಕೊಂಡ್ರೆ ಒಂದ್ರ ತಲೆ ಮೇಲೆ ಹೊಡೆದಂಗೆ ಇನ್ನೊಂದು ಇರಬೇಕು. ಅಂದರೆ ಅವೆರಡೂ ಒಂದೇ ಥರ ಕಾಣಿಸ್ಬೇಕು, ಸರಿನಾ? ಈ ರೀತಿ ಆಗೋದಕ್ಕೆ, ಸರಿನಾ, ಈ ರೀತಿ ಯಾಕೆ ಮಾಡ್ತೀವಿ ಅಂತಂತಂದರೆ, ಇವಾಗ ಒಂದು ಪೇಷಂಟ್ಗೆ ಅನುಮಾನ ಬರಬಾರ್ದು, ಅವರು ಟೆಸ್ಟ್ ತಗೋತಿದ್ದಾರ ಇಲ್ಲಾಂದರೆ ರೆಫರೆನ್ಸ್ ತಗೋತಾ ಇದ್ದಾರೋ ಅಥವಾ ಪ್ಲಾಸಿಬೋ ತಗೋತಾ ಇದ್ದಾರೋ ಅಂತ ರೋಗಿಗಳಿಗೆ ಈ ಯಾವುದಿದು ಅಂತೇಳಿ ಒಂದು ಕ್ಲೂ ಸಿಗಬಾರ್ದು. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಪ್ಲಾಸಿಬೋ ಆದರೂ ಆಗಲಿ ಅಥವಾ ಟೆಸ್ಟು ಇದಾದರೂ ಆಗಲಿ, ಎರಡೂ ಒಂದೇ ಥರ ಕಾಣಂಗೆ ನಾವು ಫಾರ್ಮುಲೇಷನ್ನ ರೆಡಿ ಮಾಡಬೇಕಾಗತ್ತೆ. ಆದ್ದರಿಂದ ಏನಪ್ಪ ಒಂದು ಅಡ್ವಾಂಟೇಜ್ ಅಂತೇಳಿ, ಇವಾಗ ನಾವು ಕ್ಲಿನಿಕಲ್ ಟ್ರಯಲ್ಸ್ ಮಾಡಬೇಕಾದ್ರೆ randomise, double blind, double controlled, ಏನೋ ಡಬಲ್ ಬ್ಲೈಂಡ್ ಪ್ಲಾಸಿಬೋ ಕಂಟ್ರೋಲ್ಡ್ ಅಥವಾ ಸ್ಟ್ಯಾಂಡರ್ಡ್ ಕಂಟ್ರೋಲ್ಡ್ ಕ್ಲಿನಿಕಲ್ ಟ್ರಯಲ್ ಅಂತ ಹೇಳ್ತೀವಿ. ಅಂದರೆ double blind, okay, randomise, double blind, controlled clinical trial ಅಂತ ಹೇಳ್ತೀವಿ. ಸೊ ಹಂಗಂದಾಗ ನಾವು ರ್ಯಾಂಡಮೈಸ್ ಅಂದರೆ ಒಂದು ರ್ಯಾಂಡಮ್ ಆಗಿ ನೀವು ಒಂದು ಯಾವುದಾದ್ರೂ ಒಂದು ಇದು ಪ್ಲಾಸಿಬೋನಾದರೂ ಆಗ್ಬೋದು, ಟೆಸ್ಟ್ ಆದರೂ ಆಗ್ಬೋದು, ನೀವು ಅದನ್ನು ಆರಿಸ್ಕೊಳ್ತೀರಿ. ಯಾರಿಗೆ? ರೋಗಿಗಳಿಗೆ ಕೊಡಲಿಕ್ಕೆ. ಅದು ರ್ಯಾಂಡಮ್ ಆಗಿ ಮಾಡ್ತೀವಿ, ರ್ಯಾಂಡಮ್ ಟೇಬಲ್ಸ್ ಉಪಯೋಗಿಸ್ಕೊಂಡು ಮಾಡ್ತೀವಿ. ಆಮೇಲೆ ಡಬಲ್ ಬ್ಲೈಂಡ್ ಅಂತಂದರೆ ಏನು? ಇವಾಗ ಈ ಇನ್ವೆಸ್ಟಿಗೇಷನ್ ಮಾಡ್ತಿರುವಂತಹ ವ್ಯಕ್ತಿಗೆ ಆಗಲಿ ಅಥವಾ ಟ್ರೀಟ್ಮೆಂಟ್ ಕೊಡುವಂತಹ ವೈದ್ಯರುಗಳಿಗೆ ಆಗಲಿ ಅಥವಾ ರೋಗಿಗೆ ಆಗಲಿ, ಸರಿನಾ, ಇವ್ರು ಯಾರಿಗೂ ಯಾರು ಯಾವುದು ಟ್ರೀಟ್ಮೆಂಟ್ ತೊಗೋತಿದ್ದಾರೆ, ಟೆಸ್ಟ್ ತೊಗೋತಿದ್ದಾರಾ ಅಥವಾ ಸ್ಟ್ಯಾಂಡರ್ಡ್ ತೊಗೋತಿದ್ದಾರಾ ಅಂತ ಅವ್ರಿಗೆ ಗೊತ್ತಾಗದಂಗೆ ಅವ್ರನ್ನ ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿದಂಗೆ, ಸರಿನಾ? ಅಂದರೆ ಕಣ್ಣು ಮುಚ್ಚಿದಂಗೆ ಅನ್ನೋದೇ ಅವರಿಬ್ರಿಗೂ ಬ್ಲೈಂಡ್. ಅದಕ್ಕೋಸ್ಕರ ನಾವು ಕಣ್ಣು ಮುಚ್ಚಿದಂಗೆ ಅಂದರೆ ಬ್ಲೈಂಡ್ ಅಂತ ಅರ್ಥ. ಅಂದರೆ ಇಬ್ರಿಗೂ ಗೊತ್ತಿಲ್ಲ ಯಾರು ಯಾವ್ದು ತೊಗೋತಿದ್ದಾರೆ ಅಂತ, ಸರಿನಾ? ಸೊ ಸರಿಯಾದ ಈಗ ಟೆಸ್ಟ್ ಆದರೂ ತೊಗೊಳ್ಳಿ ಅಥವಾ ರೆಫರೆನ್ಸ್ ಆದರೂ ತೊಗೊಳ್ಳಿ, ನಿಮಗೇನು ಅಸೆಸ್ ಮಾಡಬೇಕಷ್ಟೇ. ಎಷ್ಟು BP ಬಂತು, ಎಷ್ಟು ರೇಟಿಂಗ್ ಬಂತು, ಎಷ್ಟು ಕ್ಯೂರ್ ಆಯಿತು, ಇದನ್ನು ನಾವು ರೇಟ್ ಮಾಡಿಕೊಂಡು ಒಂದು ನ್ಯೂಮರಿಕಲ್ ಡೇಟಾನ ನಾವು ಕಲೆಕ್ಟ್ ಮಾಡ್ಕೋತಾ ಹೋಗಬೇಕು, ಸರಿನಾ? ಸೊ ಈ ರೀತಿ ಮಾಡೋದಕ್ಕೆ ಅಂದರೆ ಅಸೆಸ್ ಮಾಡುವಂತಹ ಒಬ್ಬ ಇನ್ವೆಸ್ಟಿಗೇಟರ್ ಏನಿರ್ತಾರೆ ಅವ್ರಿಗೆ ಯಾರು ಟೆಸ್ಟ್ ತಗೋತಿದ್ದಾರೆ, ಯಾರು ರೆಫರೆನ್ಸ್ ತಗೋತಿದ್ದಾರೆ ಅಂತ ಗೊತ್ತಿರೋದಿಲ್ಲ. ಅಸೆಸ್ ಮಾಡೋರ್ಗೂ ಗೊತ್ತಿರಲ್ಲ, ಆಮೇಲೆ ಪೇಷಂಟ್ಗೂ ಗೊತ್ತಿರಲ್ಲ, ಸರಿನಾ? ಮತ್ತು ರಿಸರ್ಚ್ ಟೀಮಲ್ಲಿ ಯಾರಿಗೂ ಗೊತ್ತಿರಲ್ಲ, ಸರಿನಾ? ಸೊ ಈ ರೀತಿ ಇರುವಂತಹ ಒಂದು ಪರಿಸ್ಥಿತಿಗೆ ನಾವು ಡಬಲ್ ಬ್ಲೈಂಡ್ ಅಂತ ಹೇಳ್ತೀವಿ. ಅಂದರೆ ರೋಗಿಗೂ ಗೊತ್ತಿಲ್ಲ ಮತ್ತು ಇನ್ವೆಸ್ಟಿಗೇಟರ್ಗೂ ಗೊತ್ತಿಲ್ಲ. ಸೊ ಇಬ್ರಿಗೂ ಯಾರು ಯಾವ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ ಅಂತ ಗೊತ್ತಿರಲ್ಲ. ಆಗ ಆ ಒಂದು ಕಣ್ಣು ಕಟ್ಟಿದಂತಹ ಒಂದು ಪರಿಸ್ಥಿತಿನಲ್ಲೇ, ಅಂದರೆ ಯಾರಿಗೂ ಯಾವುದು ಗೊತ್ತಿಲ್ಲ ಅಂತ ಅನ್ನುವಂಥ ಒಂದು ಪರಿಸ್ಥಿತಿನಲ್ಲೇ ನೀವು ಈ ಅಸೆಸ್ಮೆಂಟ್ಗಳ ಮಾಡಬೇಕು, ರೇಟಿಂಗ್ಗಳು ಮಾಡಬೇಕು. ಆಮೇಲೆ ನೀವು ಪೂರ್ತಿ ಯಾವುದೇ ಪ್ರೋಟೋಕಾಲ್ ಇರುತ್ತಲ್ಲ, ಅದು ಆ್ಯಕ್ಟಿವಿಟೀಸ್ ಎಲ್ಲ ನೀವು ಕವರ್ ಅಪ್ ಮಾಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ನಮಗೆ ಅನ್ಬಯಾಸ್ಡ್ ಡೇಟಾ ಕಲೆಕ್ಷನ್ ಆಗುತ್ತೆ, ಸರಿನಾ? ಯಾರು ನಿಮಗೆ ಇವ್ರಿಂಥ ತಗೋತಾ ಇದ್ದಾರೆ, ಅದಕ್ಕೆ ಜಾಸ್ತಿ ಮಾರ್ಕ್ಸ್ ಯಾಕೆ, ಅವ್ರದ್ದು ಏನೋ ಹೊಸ ಡ್ರಗ್ ತಗೋತಿದ್ದಾರೆ, ಅದು ಸ್ವಲ್ಪ ಚೆನ್ನಾಗಿ ರಿಸಲ್ಟ್ ಬರಬೇಕು, ಅದಕ್ಕೆ ಸ್ವಲ್ಪ ಜಾಸ್ತಿ ಮಾರ್ಕ್ಸ್ ಹಾಕಿ, ಆ ಥರ ಯಾರನ್ನು ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಸರಿನಾ? ರ್ಯಾಂಡಮೈಸ್ ಆಗಿರುತ್ತೆ, ಡಬಲ್ ಬ್ಲೈಂಡ್ ಆಗಿರುತ್ತೆ, ಪ್ಲಾಸಿಬೋ ಕಂಟ್ರೋಲ್ ಅಂತ. ಇನ್ನೊಂದು ಅಂತಂದರೆ ನಾನು ಹೇಳಿದ್ನಲ್ಲ ಅವಾಗಲೇ, ಪ್ಲಾಸಿಬೋ ಕಂಟ್ರೋಲ್. ಪ್ಲಾಸಿಬೋ ಅಂದ್ರೇನು? ಪ್ಲಾಸಿಬೋ ಅಂದರೆ ಇನರ್ಟ್ ಕಾಂಪೌಂಡ್. ಆ ಇನರ್ಟ್ ಕಾಂಪೌಂಡ್ನ ಇಟ್ಕೊಂಡು ನಾವು ಈ ರೀತಿ ಫಾರ್ಮುಲೇಷನ್ ಮಾಡಿ ಬ್ಲೈಂಡ್ ಮಾಡಿಟ್ರೆ ಅವಾಗ randomise double blind placebo control trial ಆಗುತ್ತೆ. ಇದು ಒಂಥರ ಹೆಂಗಂದರೆ ಗೋಲ್ಡ್ ಸ್ಟ್ಯಾಂಡರ್ಡ್ ಇದ್ದಂಗೆ. ಯಾವುದೇ ಒಂದು ಕ್ಲಿನಿಕಲ್ ಟ್ರಯಲ್ ನೀವು ಮಾಡ್ಬೇಕಂತಂತಂದರೆ ಇದು ಒಂಥರ ಗೋಲ್ಡ್ ಸ್ಟ್ಯಾಂಡರ್ಡ್ ಇದ್ದಂಗೆ. ಆಮೇಲೆ ಈ ರ್ಯಾಂಡಮೈಸೇಷನ್ನು, ಈ ಡಬಲ್ ಬ್ಲೈಂಡಿಂಗು, ಎಲ್ಲರೂ ಬ್ಲೈಂಡ್ ಆದರೆ ಯಾರು ಗೊತ್ತಿರುತ್ತೆ ಈ ಒಂದು ಕೋಡ್ಸ್ಗಳು, ಎ ಯಾರು ತಗೋತಿದ್ದಾರೆ, ಬಿ ಯಾರು ತಗೋತಿದ್ದಾರೆ ಅಂತೇಳಿ, ಎ ಟ್ರೀಟ್ಮೆಂಟ್ ಆಯಿತು, ಬಿ ಟ್ರೀಟ್ಮೆಂಟ್ ಆಯಿತು, ಯಾರು ಯಾವ್ದು ತಗೋತಿದ್ದಾರೆ ಅಂತ ಹೆಂಗೆ ಗೊತ್ತಾಗುತ್ತೆ? ಅದಕ್ಕೆ ಏನಂದರೆ ಈಗ ಡೇಟಾ ಮ್ಯಾನೇಜ್ಮೆಂಟ್ ಟೀಮ್ ಅಂತ ಇರುತ್ತೆ ಅಥವಾ ಸ್ಟ್ಯಾಟಿಸ್ಟಿಕಲ್ ಟೀಮ್ ಅಂತ ಇರುತ್ತೆ, ಅವ್ರಿಗೆ ಗೊತ್ತಿರುತ್ತೆ, ಸರಿನಾ? ಆದರೆ ಯಾರು ಯಾವ ಟ್ರೀಟ್ಮೆಂಟ್, ಯಾಕಂದರೆ ಅವರೇ ಜನ್ರೇಟ್ ಮಾಡಿ ಎಲ್ಲ ಪ್ಯಾಕಿಂಗ್ ಮಾಡಿ ಕಳಿಸ್ತಾರೆ. ಸೊ ಈ ರೀತಿ ಏನಕ್ಕೆ ಇದು ಮಾಡ್ತಾರಂತಂದರೆ ನೀವು ಇವಾಗ ಸೊ ಈ ಒಂದು ಏನು ನಿಮ್ಮ ಸ್ಟ್ಯಾಟಿಸ್ಟಿಷಿಯನ್ ಇರ್ಬೋದು, ಡೇಟಾ ಮ್ಯಾನೇಜ್ಮೆಂಟ್ ಇರೋರು, ಅವರೇ ಜನ್ರೇಟ್ ಮಾಡೋದು ಈ ಕೋಡ್ಸ್ಗಳನ್ನ, ಅವ್ರಿಗೇನೆ ಗೊತ್ತಿರುತ್ತೆ, ಸರಿನಾ? ಹಂಗಾಗಿ ಅವರು ಈ ಒಂದು ಪರಿಸ್ಥಿತಿ ಯಾರು ಯಾವ್ದು ತಗೋತಿದ್ದಾರೆ ಅಂತೇಳಿ ಅವ್ರಿಗೆ ಗೊತ್ತಿರುತ್ತೆ. ಸೊ ಇದು double blind placebo controlled clinical trial. ಆಮೇಲೆ ನಿಮಗೆ ಈ ಫಾರ್ಮುಲೇಷನ್ ಏನು ಮಾಡ್ತಾರಲ್ಲ, ಆ ಫಾರ್ಮುಲೇಷನ್ನ ಮಾಡೋದಕ್ಕೆ ಅಂತಲೇ ಗುಡ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಕ್ಟೀಸಸ್ ಗೈಡ್ಲೈನ್ಸ್ಗಳಂದರೆ ಅವ್ರು ಮಾಡಬೇಕು. ಆ ಮಾಡಬೇಕಾದ್ರೆ ಒಂದು ಸ್ಪೆಸಿಫಿಕ್ಕಾಗಿ ನೋಡಿಕೊಂಡು ಮಾಡಬೇಕಾಗತ್ತೆ. ಸೊ ಯಾರು ಪೇಷಂಟು, ಯಾರು ಇದು ಅಂತಂದ್ಬಿಟ್ಟು ಅಲ್ಲೇ ಪ್ರಿಂಟ್ ಮಾಡಬೇಕು, ಯಾರಿಗೆ ಯಾವ ಪೇಷಂಟ್ಗೆ ಈ ಒಂದು ಔಷಧಿ ಅದನ್ನು ಕೊಡಬೇಕಾಗತ್ತೆ ಅಂತೇಳಿ. ಸೊ ಆ ರೀತಿ ಮಾಡೋದ್ರಿಂದ ನಿಮಗೆ ಒಂದು ಕ್ಲಿನಿಕಲ್ ಎವ್ಯಾಲ್ಯೂಯೇಷನ್ ಅಂತ ಏನು ಹೇಳ್ತೀವಿ, ಒಂದು ಔಷಧಗಳನ್ನು ಯಾವುದು ಸರಿ ಮಾಡ್ತಾ ಇದೆ, ಟೆಸ್ಟೇ ಸರಿ ಕೆಲಸ ಮಾಡ್ತಾ ಇದೆಯಾ, ರೆಫರೆನ್ಸ್ ಕಡಿಮೆ ಕೆಲಸ ಮಾಡ್ತಾ ಇದೆಯಾ, ಅಥವಾ ಪ್ಲಾಸಿಬೋ ಕಡಿಮೆ ಮಾಡ್ತಾ ಇದೆಯಾ, ಏನಿದೆ ಅಂತ ಅಂದ್ಬಿಟ್ಟು ನಾವು ನೀಟಾಗಿ ಅದರದ್ದು ಎಫೆಕ್ಟ್ನ ಸರಿಯಾಗಿ ಎಲಿಸಿಟ್ ಮಾಡೋದಕ್ಕೆ, ಅದನ್ನು ಹೊರ ತೆಗೆಯೋದಕ್ಕೆ ತುಂಬ ಸುಲಭ ಆಗುತ್ತೆ. ಸೊ ಇದು ಇವತ್ತಿನ ವಿಚಾರ ಆಗಿತ್ತು. ಮುಂದಿನ ಒಂದು ವಿಚಾರದಲ್ಲಿ ಮತ್ತೆ ಬರ್ತೇನೆ. So double blind placebo control trial, ಅದರಲ್ಲೂ ಬ್ಲೈಂಡಿಂಗ್ ಅಂದರೆ ಏನು ಅಂತೇಳಿ ಇವತ್ತು ನಾವು ಮಾತಾಡಿದ್ವಿ. ಸೊ ಮುಂದಿನ ಒಂದು ಭಾಗದಲ್ಲಿ ಮತ್ತೆ inclusion, exclusion criteria, end point analysis, sample size ಇವೆಲ್ಲದರ ಬಗ್ಗೆ ನಾವು ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೆ ಮಾತಾಡೋಣ. ಇಲ್ಲಿಗೆ ಇವತ್ತಿನ ಒಂದು ಕೆಲಸ ಮುಗೀತು. ಲೇಟ್ ಆಗಿರೋದ್ರಿಂದ ನಿದ್ದೆನೂ ಚೆನ್ನಾಗಿ ಬರ್ತಾ ಇದೆ. ಸೊ ಮಲ್ಕೊಂಡ್ಬಿಡ್ತೀನಿ. ಇನ್ನು ನೀವೆಲ್ಲರೂ ಉಳಿದ ಎಲ್ಲ ಭಾಗಗಳನ್ನು ನೋಡಿ ಇದೇ ರೀತಿ ಪ್ರೋತ್ಸಾಹ ಮಾಡ್ತಾಯಿರಿ. ಧನ್ಯವಾದಗಳು.